ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವ್ರದ್ದು ಪಾತ್ರ ತುಂಬ ಸಿಂಹ ಗರ್ಜನೆ ಅಂತ ಹೇಳ್ಬೋದು. ಅದರಲ್ಲಿ ಮೊದಲು ಅವನು ಮೊದಲು ಮುಂಬೈ ಡಾನ್ ಇದ್ದು ತನ್ನ ತನ್ನ ಫ್ರೆಂಡನ್ನು ಕೊಂದಿರ್ತಾರಲ್ಲ, ಅದನ್ನು ಸೇಡು ತೀರಿಸ್ಕೊಳ್ತಾನೆ. ಮತ್ತು ಅವನ ನಂತರ ಮತ್ತು ಅವನು ಪಿಕ್ಚರದ ಮೊದಲು ಅವನು ಆ ನಂಜುಂಡಪ್ಪ ಪಾತ್ರವನ್ನು ವಹಿಸ್ತಾರೆ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರು. ತನ್ನ ಫ್ಯಾಮಿಲಿ ಹೆಡ್ ಆಗಿ, ತನ್ನ ಫ್ಯಾಮಿಲಿ ಅಣ್ಣ ಆಗಿ ಅವನು ಇರ್ತಿದ್ದ, ಆಟೋ ಆಟೋ ಓಡಿಸ್ತಿದ್ದ ಅಂತ ಹೇಳ್ಬೋದು. ಆನಂತರ ಅವನು ಆಮೇಲೆ ಅವನ ಸ್ಟೋರಿ ಗೊತ್ತಾ, ಆಮೇಲೆ ಅವನ ಸ್ಟೋರಿ ಹೇಳ್ತಾನೆ. ಏನಂದರೆ ಅವನು ಮುಂಬೈಗೆ ಬರ್ತಾನೆ. ಮುಂಬೈ ಬಂದಾಗ ಅವ್ನ ಫ್ರೆಂಡ್ ಇರ್ತಾನೆ. ಅವ್ನ ಫ್ರೆಂಡ್ ರೋಡಿ ಏನು ಮಾಡ್ತಾರೆ, ಅವನು ಸಾಯಿಸಿ ಹೊಡಿತಾನೆ. ಹೊಡಿದ ಮೇಲೆ ಇವನು ಸೇಡು ತೀರಿಸ್ಕೊತಾನೆ. ಸೇಡು ತೀರಿಸ್ಕೊಂಡ್ಮೇಲೆ ಮತ್ತೆ ಮತ್ತೆ ತನ್ನ ಊರಿಗೆ ಬರ್ತಾನೆ. ಮುಂಬೈಯಿಂದ ತನ್ನ ಊರಿಗೆ ಬರ್ತಾನೆ. ಆಮೇಲೆ ತನ್ನ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರು ತನ್ನ ಅಪ್ಪನ ಆಣೆ ಮಾಡ್ತಾನೆ, ನನ್ನ ಮುಂದೆ ಯಾವುದೇ ಅಂಡರ್ವರ್ಲ್ಡಿಗೆ ನಾನು ಯಾವುದೇ ಸೇರಿಕೊಂಡಿಲ್ಲ ಅಂತ ಆಣೆ ಮಾಡ್ತಾನೆ. ಅದರಂತೆ ಅವನು ಅಂಡರ್ವರ್ಲ್ಡಿಗೆ ಬರಲ್ಲ. ಆಮೇಲೆ ಅವನು ತನ್ನ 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 ಊರಿಗೆ ಬರ್ತಾನೆ. ಊರಿಗೆ ಬಂದಮೇಲೆ ಅಲ್ಲ ಆಮೇಲೆ ಅವನಿಗೆ ತನ್ನ ತನ್ನ ತಮ್ಮ ಆಮೇಲೆ ಅವನಿಗೆಲ್ಲ ಸ್ಟೋರಿ ಗೊತ್ತೈತಿ. ಸ್ಟೋರಿ ಗೊತ್ತಾದ ಮೇಲೆ ಅವನು ಏನು ಮಾಡ್ತಾನೆ ಅಂದರೆ, ಅವನು ಪ್ಲಾಸಿಗೆ ಹೋಗ್ತಾನೆ. ಪ್ಲಾಸಿಗೆ ಹೋಗಿ ಮುಂಬೈ ವರ್ಲ್ಡ್ ಇರ್ತಾನಲ್ಲ, ಅವನು ಎಲ್ಲ ಹೇಳ್ತಾನೆ. ಹೇಳಿದ್ಮೇಲೆ ಆಮೇಲೆ ತನ್ನ ತಂಗಿ ಎಲ್ಲ ತನ್ನ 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 ತಂಗಿಯ ಪಾಪುನ ಕಿಡ್ನ್ಯಾಪ್ ಮಾಡ್ತಾರೆ. ಆ ಕಿಡ್ನ್ಯಾಪ್ ಮಾಡಿದ್ಮೇಲೆ ಮತ್ತೆ ಇವನು ತನ್ನ ಸಿಂಹ ಗರ್ಜನೆ ಆಗಿ ವರ್ತಿಸ್ತಾನೆ. ಸಿಂಹ ಗರ್ಜನೆ ವರ್ತಿಸಿ ಆಮೇಲೆ ಅವರೊಟ್ಟಿಗೆ ಕೊಂದು ಕೊಂದಾಕ್ತಾನೆ ಅಂತ ಹೇಳ್ಬೋದು. ತುಂಬ ತುಂಬ ರೋಚನವಾಗಿತ್ತು. ಈ ಚಿತ್ರ ಸೂಪರ್ ಹಿಟ್ ಆಗಿತ್ತು ಅಂತ ಹೇಳ್ಬೋದು. ಈ ಚಿತ್ರ ನಾವು ಟಾಕೀಸಲ್ಲಿ ನೋಡಿದ ಚಿತ್ರ, ಈ ಚಿತ್ರ ನಾವು ಟಾಕೀಸಲ್ಲಿ ನೋಡಿದ್ದು ಒಂದು ಅದು ರೋಮಾಂಚನ ಆಗಿತ್ತು ಅಂತ ಹೇಳ್ಬೋದು. 20 ವರ್ಷ ಕಳೆದಿದ್ದು ಅದು ಕೂಡ ಚಿತ್ರ ನೋಡಿದ್ದನ್ನು ನೆನಪಿದೆ ಅಂತ ಹೇಳ್ಬೋದು. Okay, thank you so much, bye.